ಊರು ಗ್ರಾಮಸ್ಥರು ನಾವು. ರಸ್ತೆ ಇಲ್ಲ, ಪಸ್ತೆ ಇಲ್ಲ, ಪಾಪ ಬಡವರೊಬ್ಬಗ್ರೆಲ್ಲ ಹೆಂಗೆ ಓಡಾಡೋದು? ಎಲ್ಲ ಅವ್ರ ಕಾರ್ಗಳು, ಬೆಂಚ್ ಕಾರ್ಗಳು ಮಾಡ್ಕೊಂಡು ನಂಬರ್ಗಳು ಹದಿಮೂರು ಜನ ಇದ್ದಾರೆ. ಎಲ್ಲ ಕಾರ್ಗಳು ಓಡಾಡ್ಕೊಂಡಿದ್ರೆ ಬಡವರೊಬ್ಬಗ್ರು ಹೆಂಗೆ ಓಡಾಡೋದು? ಎಲ್ಲ ರಸ್ತೆ ಪಸ್ತೆ ಮಾಡಕ್ಕೆ ಹೇಳಿ ಅವ್ರಕ, ಇಲ್ಲ ಅಂದರೆ ಮನೆಗೆ ಇದ್ಬಿಡು ಅಂತೇಳಿ.
ಈಗ ನೀವು ಹೇಳಿದ್ರಿ ಮನೆಗಿದ್ಬಿಡಿ ಅಂತ, ನಾವು ಕೇಳಿದ್ವಿ ಏನು ಕೆಲಸನೇ ಮಾಡಿಲ್ಲ ಅಂತ.
ಹಾಂ ಹಾಂ ಹೇಳ.
ನಾವಂದ್ರೆ ಹೇಳಿದ್ರು ನಾವೆಲ್ಲ ಮಾಡಿದೀವಿ, ಜನರು ಏನೇನ್ ಮಾಡಿದ್ರು ಹಂಗೆ ಹೇಳ್ತಾರೆ ಅಂತ ಹೇಳಿದ್ರು.
ಏನಿಲ್ಲ, ಅವ್ರು ಯಾವುದು ಮಾಡಿಲ್ಲ. ನಾನು ಫೋನ್ ಮಾಡ್ತಾ ಇದ್ದೀನಿ ಚೇರ್ಮನ್ ಮೂರು ದಿವಸದಿಂದ. ನೋಡಿ, ಇರೋರ ಚೇರ್ಮನ್ನು ಹಳ್ಳಿಗಳಿಗೆಲ್ಲ ಜಲ್ಲಿ ಹಾಕಿದ್ ನಿನ್ನೆ ಹಾಕೋರೆ ಅವರು. ಮೂ ಒಂದು ವಾರದಿಂದ ಫೋನ್ ಮಾಡಿದ್ದಕ್ಕೆ ನಾನು. ಗ್ರಾಮಸ್ಥರು ನಾವು ಎಲ್ಲರೂ ಚೆನ್ನಾಗಿರ್ಬೇಕು, ಬಡವರು ಬಗ್ಗರು ಊರಲ್ಲಿ ಎಲ್ಲರೂ.
ಚೇರ್ಮನ್ ಹೇಳ್ತಿದ್ದಾರೆ ನಾನು ಅಧಿಕಾರಕ್ಕೆ ಬಂದೆ ಒಂದೂವರೆ ವರ್ಷ ಆಯ್ತು, ಒಂದೂವರೆ ವರ್ಷದಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಿದ್ದೀನಿ ಅಂತಿದ್ದಾರೆ.
ಹಾಂ, ಕೆಲಸ ಮಾಡೋನೇ ಈಗ ಓವರ್ ಟ್ಯಾಂಕ್ ಮಾಡಿಸ್ತಾ ಇದ್ದಾನೆ, ಪೈಪ್ ಲೈನ್ ಮಾಡಿಸಿದ್ದಾರೆ. ರಸ್ತೆಗಳು ಮೇಯ್ನ್ ಅಲ್ಲಮ್ಮ, ಬಡವರು ಬಗ್ಗರು ಓಡಾಡಕ. ಈಗ ಪೇಷಂಟ್ ಡೆಲಿವರಿ ಕೇಸ್ಗಳು ಅವರೇ ಅವರು ಬಡವರು ಹೆಂಗೆ ಓಡಾಡೋದು?
ಮಳೆ ಬಂದರೆ ನೀರು ಬೇರೆ ಬರ್ತವೆ.
ಹಾಂ, ನೀರು ಬರೋದು ಬಿಡೋದು ಸೆಕೆಂಡ್ರಿ. ನೀರು ಬರಿಲ್ಲ ಅಂದರೆ ಒಡ್ಸ್ಕೊಂತೀರಿ ನಾವು. ಏನೋ ಎಲ್ಲ ಬಡವರೆಲ್ಲ ಯಾರು ಒಡ್ಸ್ಕೊಂಡ್ರೆ ಯಾರು ಇರಲ್ಲ, ಎಲ್ಲ ಬಡವ್ರು ಕೂಟ ಒಡ್ಸ್ಕೊಂತಾರೆ. ಇವಾಗ ಸುಮ್ಮನೆ ಇವ್ರು ಒಂದು ಸಾವಿರ ಕೊಡ್ತೀರಿ, ಎರಡು ಸಾವಿರ ಕೊಡ್ತೀರಿ, ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ರೆ ಇನ್ನೇನಕ್ಕೆ ಇವ್ರು ಊರಾಗಿರೋದು? ಆ ಒಂದು ಸಾವಿರ ದುಡ್ಡು ಎರಡು ಸಾವಿರ ನಾವು ತಗೊಂಡವರೆಲ್ಲ ಹದಿನೈದು ಕೋಟಿ ರೂಪಾಯಿ ಆಸ್ತಿ ಬಿಟ್ಟಿದ್ರಿ ಸ್ಕೂಲ್ಕ. ಎಲ್ಲ ನಂಬರ್ಗಳು ಹದಿಮೂರು ಜನ ಇದ್ದಾರೆ, ನಮ್ಮವರು ಒಬ್ರು ಇದ್ದಾರೆ, ನನ್ನ ತಮ್ಮನ ಹೆಂಡ್ತಿ. ಅದರಲ್ಲಿ ಏನು ಒಂದು ರೂಪಾಯಿ ಕೆಲ್ಸಕ್ಕೆ ಬೇಡ ಅವ್ರು ಹದಿಮೂರು ಜನ ನಂಬರ್ಗಳು. ಅದಕ್ಕೆ ನನ್ನ ಹತ್ರ ಯಾರು ಮಾತಾಡಲ್ಲ ಅವರು.
ನಿಮ್ಮವರೇ ಕೆಲಸ ಮಾಡಿಲ್ಲ ಈಗ, ನಿಮ್ಮವರೇ ಕೆಲಸ ಮಾಡಿಲ್ಲ ಈಗ.
ಹಾಂ ಹಾಂ, ಏನು ಎಲ್ಲ ಗುಂಡಿಗಳು ನೋಡ್ಕೊಂಬಂದ್ರೆ ರೋಡು ಎಲ್ಲ ಫೋಟೋ ಇಟ್ಕೊಂಡಾಗ ಅರವಿಂದ್ ಲಿಂಬಾವಳಿ ಮಂಜಮ್ಮನ್ ಕೇಳ್ರಿ. ನಾನು ಅದ್ರ ನಾನು ಹೋಗಿ ಹೇಳ್ತೇನೆ, ಒಂದು ಹತ್ತು ಜನ ಕರ್ಕೊಂಡು ಗಾಡಿ ಮಾಡ್ಕೊಂಡು. ಆ
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ ಮಾತಾಡಿ, ಇನ್ನು ಮಾತಾಡಿ ಮಾತಾಡಿ ಮಾತಾಡಿ.
ಮೋರಿಗಳು ಹೆಂಗಿದೆ? ಮೋರಿ ನೋಡಿದ ಹತ್ತೊಂಬತ್ತು ವರ್ಷ ಆಯ್ತು ನಾವು ಮನೆ ಕಟ್ಕೊಂಡು ಇಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಕಟ್ಟಿರೋದು, ಐವತ್ತೊಂದರ ಕಟ್ಕೊಂಡಿರೋದು ಅದು ಇನ್ನೂರು ವರ್ಷದ ಮನೆ ನಮ್ಮದು. ಅದು ಹಂಗೆ ಬಿಟ್ಬಿಟ್ಟಿದ್ದೀರಿ. ಮೋರಿ ಮಾಡಿ ಹತ್ತೊಂಬತ್ತು ವರ್ಷ ಆಯ್ತು, ಮೋರಿ ಇಲ್ಲ ಏನಿಲ್ಲ. ಮೊನ್ನೆ ಎಲ್ಲ ನೀರು ನೋಡಿ ಹೆಂಗೆ ನಿಂತ್ಕೊಂಡಿದೆ ನೋಡಿದ್ರಾ?
ನೋಡಿದೀನಿ ಬಿಡಿ, ನೋಡಿದೀವಿ.
ನೋಡಿದ್ರಾ? ನಾನೇ ಫೋಟೋ ಹಿಡ್ಕೊಂಡು ವಾಟ್ಸಪ್ಗೆ ಹಾಕಿದ್ದು, ಇಲ್ಲೇ ಇದ್ರಿ ಮಳೆ ಹೊಡೆದಾಗ.
ಎಷ್ಟು ಕೆಲಸ ಮಾಡಿದ್ರಿ ಸರಿ ಸರ್, ಓಕೆ.
ಆ.